ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ತೆ ಸರ್.
ಸರ್ ನಮಸ್ತೆ, ಇದೊಂದು TATA Ace ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಒಂಬತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಮೂರು ಓನರ್ ಆಗ್ಯಾರ ಸರ್.
ಡಾಕ್ಯುಮೆಂಟ್ಸು ಎಲ್ಲ ರೆಡಿ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಸರ್, ಮಾಡಿ ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಮಾಡಿಕೊಡ್ತೀವಿ ಸರ್.
ಟೈರ್ ಕಂಡೀಷನ್?
ಹೊಸ ಟೈರ್ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಒಂದು ಹದಿನಾರು ಹದಿನೇಳು ಬರುತ್ತೆ ರೀ.
ಸರ್ ಹದಿನೇಳು ಕೊಡುತ್ತೆ.
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇನ್ನೇನು ಮಾಡಿಸಿ ಮೂರು ದಿವಸ ಆಯ್ತು ಸರ್.
ಇಂಜಿನ್ ಕೆಲಸ ಮಾಡಿಸಿದ್ರ?
ಹಾಂ.
ರೆಸ್ಟ್ ಐತಲ್ಲ ಗಾಡಿಯಲ್ಲಿ?
ಹಾಂ ಸರ್.
ಡೆಡ್ ರೆಸ್ಟ್ ಹಿಡ್ದೈತೆ?
ಏನಿಲ್ಲ ಸರ್, ಒಂದು ಸ್ವಲ್ಪ ಸಣ್ಣ ಪುಟ್ಟ ಐತೆ ಸರ್.
ಬಿಡ್ದೈತೆ.
ಹಾಂ ಸರ್.
ಟೈರ್ ಚೆನ್ನಾಗಿದೆಯಾ?
ಟೈರ್ ಹೊಸ ಟೈರ್ ಇದೆ, ನೈಂಟಿ ಫೈವ್ ಪರ್ಸೆಂಟ್ ಐತಿ ರೀ.
ಹದಿನಾರು ಹದಿನೇಳು ಕೊಡುತ್ತೆ ಮೈಲೇಜು?
ಹಾಂ, ಹದಿನಾರು ಹದಿನೇಳು ಹದಿನೇಳು ಬರ್ತೀರಿ ಎಮ್ ಟಿ ಗಾಡಿ ಇದ್ರೆ.
ಹಾಂ.
ಇವಾಗ ಇಂಜನ್ ಕೆಲಸ ಮಾಡಿಸಿ ಮೂರು ದಿನ ಆಯ್ತು ಸರ್.
ಹಾಂ.
ಹಾಂ.
ಇಂಜಿನ್ ಕೆಲಸ ಹೊಸ್ದಾಗಿ ಮಾಡಿಸಿದ್ದೀರಾ?
ಸರ್ ಹಾಂ ಸರ್.
ಇಂಜಿನ್ ಹೊಸ್ದಾಗಿ ಮಾಡಿಸಿದ್ದೀರಾ?
ಇಂಜನ್ ಹೊಸದು ಮೂರು ದಿನ ಆಯ್ತು ಸರ್ ಇಂಜನ್ ಮಾಡಿಸಿ, ಇನ್ನೂ ಗಾಡಿ ಕೂಲಿಂಗ್ ಇಟ್ಟೀನಿ ಸರ್.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇಲ್ಲಿ ಬೆಂಗಳೂರು ಸರ್.
ಬೆಂಗಳೂರು.
Bengaluru Magadi road, Ganganahalli.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಡಾಕ್ಯುಮೆಂಟ್ಸ್ ಡ್ಯೂ ಇದೆ ಸರ್, ನಾವು ಮಾಡಿಕೊಟ್ರೆ ಒಂದು ಐವತ್ತು ರೀ.
ಹಾಂ.
ಅವರು ಮಾಡ್ಕೊಂಡ್ರೆ ಒಂದು ಒಂದು ಇಪ್ಪತ್ತಕ್ಕೆ ಬಿಡ್ತೀನಿ ಸರ್.
ಒಂದು ಇಪ್ಪತ್ತೈದು ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಾ?
ಬಂದು ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಏನೋ ಐದು ಕಮ್ಮಿ ಮಾಡ್ತೀನಿ ಸರ್.
ಇನ್ನೊಂದು ಐದು ಬಿಡ್ತೀರಾ?
ಹಾಂ, ಗಾಡಿ ಇಂಜನ್ ಕೆಲಸ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಗಾಡಿ ಕೆಲಸ ಮಾಡ್ತೀನಿ ಸರ್.
ಹಾಂ, ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕು.
ಹಾಂ, ಅವರೇ ಮಾಡ್ಕೋಬೇಕು ಸರ್.
ಬಿ ಎಸ್ ತ್ರೀನಾ ಇದು?
ಹಾಂ sir, B S B S B S three B S three sir.
B S three ಗಾಡಿ.
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರ ಒಂಬತ್ತು ಸರ್.
ಎರಡು ಸಾವಿರದ ಒಂಬತ್ತು. ಓನರು?
ಮೂರು ಓನರ್ ಆಗ್ಯಾರ ಸರ್, ತೊಗೊಂಡವ್ರು ನಾಲ್ಕನೇ ಓನರ್ ಆಗ್ತಾರೆ ಸರ್.
ಇಂಜಿನ್ ಕೆಲಸ ಇವಾಗ ಮಾಡಿಸಿದ್ದೀರಾ?
ಇಂಜನ್ ಕೆಲಸ ಮೂರು ದಿವಸ ಸರ್ ಮಾಡಿಸಿ.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕು. ಒಂದು ಇಪ್ಪತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ಕಮ್ಮಿ ಮಾಡಿ ಕೊಡ್ತೀನಿ ಸರ್ ನಾನು ನಿಮ್ಮ ಕಡೆ ಬಂದರೆ.
Okay, thank thank you.
Okay, ನಮಸ್ಕಾರ ಸರ್.